ಕೆಲಸ ಮಾಡ್ಕೊಳ್ತಿದ್ಯೋ ಆ ಇಸ್ರೇಲ್ಗೆ ಶಕ್ತಿ ಬಂದಿದ್ದೆಲ್ಲಿಂದ, ಪ್ರೇರಣೆ ಬಂದಿದ್ದೆಲ್ಲಿಂದ ಅಂತ ನೋಡೋದಾದ್ರೆ ಅವ್ರು ತೋರಿಸೋದು ಭಾರತವನ್ನೇ, ಅವರು ಮೊದಲಿಗೆ ನಮಸ್ಕಾರ ಮಾಡೋದು ಭಾರತವನ್ನೇ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ಅಂತಃಸತ್ವ ಈ ಭಾರತದಲ್ಲಿದೆ. ಇವತ್ತು ಇಡೀ ಭಾರತ ಒಂದು ಶಕ್ತಿಯುತವಾದಂತಹ ರಾಷ್ಟ್ರವಾಗಿ ರೂಪುಗೊಳ್ತಾ ಇದೆ. ಇದನ್ನ ಯಾರು ಭಾರತ ವಿರೋಧಿಗಳಿದಾರೋ ಅರಿತುಕೊಳ್ಬೇಕಾಗಿದೆ. ಅವರೇನಾದರೂ ಭಾರತವನ್ನ ಒಡೆಯುವಂತಹ ಕೆಲಸವನ್ನ ಮಾಡಿದರೆ ಸರಿಯಾದಂತಹ ಒಂದು ತಕ್ಕ ಉತ್ತರವನ್ನ ಅವರು ಪಡ್ಕೊಳ್ತಾರೆ. ಅದಕ್ಕೆ ಕಾಲ ಹತ್ರ ಬರ್ತಾ ಇದೆ. ಮಲಗಿದ್ದರೆ ಹಿಂದೂ ಕುಂಭಕರ್ಣ, ಹಿಂದೂ ಎದ್ದರೆ ಹನುಮಂತ. ನಮಗೆಲ್ರಿಗೂ ಗೊತ್ತಿದೆ ಹಿಂದುವಿನ ಶಕ್ತಿ ಏನು ಅಂತೇಳಿ. ಒಂದು ಘಟನೆ ಹನುಮಾನ್ ಚಾಲೀಸ್ ಪ್ರಕರಣ ಅಥವಾ ಇನ್ಯಾವುದೋ ಒಂದು ಘಟನೆ ಆಗಿರಬಹುದು. ಆದರೆ ಹಿಂದೂ ಸಮಾಜ ನೂರಾರು ವರ್ಷಗಳ ಗುಲಾಮಿತನವನ್ನು ಸಹ ತೊಡೆದಾಕುವಲ್ಲುವಂತಹ ಶಕ್ತಿ ಇದೆ ಅನ್ನೋದಕ್ಕೆ ಯಾವ ಭವ್ಯವಾದಂತಹ ರಾಮನ ಮಂದಿರ ಉದ್ಘಾಟನೆ ಆಗಿದೆಯೋ ಅದೇ ಸಾಕ್ಷಿ. ಹಾಗೆ ಭಾರತವನ್ನ ಮತ್ತೊಮ್ಮೆ ಜಗದ್ಗುರುವನ್ನಾಗಿ ಮಾಡುವಂತಹ ಒಂದು ಕೆಲಸವನ್ನ ಮಾಡಿಯೇ ಮಾಡ್ತೇವೆ ಅನ್ನುವಂತಹ ಒಂದು ಸಂಕಲ್ಪವನ್ನ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡಬೇಕಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಖಂಡವಾಗಿದ್ದಂತಹ ಭಾರತ ಕೆಲವು ದುಷ್ಟ ಶಕ್ತಿಗಳ ವಿಚಿತ್ರಕಾರಿ ಮನಸ್ಸಿನ ವ್ಯಕ್ತಿಗಳಿಂದ ತ್ರಿಖಂಡವಾಯಿತು. ಅಖಂಡವಾಗಿದ್ದಂತಹ ಭಾರತ ಮೂರು ಭಾಗಗಳಾಗಿ ತುಂಡಾಯಿತು. ಆದರೆ ಆ ಮೂರು ಭಾಗಗಳು ಸಹ ಭಾರತಕ್ಕೆ ಸೇರ್ಕೊಳ್ಳುವಂಥದ್ರಲ್ಲಿ ಯಾವುದೇ ನಮಗೆ ಅಪನಂಬಿಕೆ ಇಲ್ಲ. ಆ ದಿನಗಳು ಬಹಳ ಹತ್ರದಲ್ಲಿದೆ. ಇಡೀ ಜಗತ್ತಿಗೆ ಭಯೋತ್ಪಾದಕತೆಯನ್ನ ಹರಡ್ತಾ ಇರುವಂತಹ ಪಾಕಿಸ್ತಾನ ಇವತ್ತು ವಿಶ್ವದ ಮುಂದೆ ಭಿಕ್ಷೆಯನ್ನ ಬೇಡುವಂತಹ ಸ್ಥಿತಿಗೆ ಬಂದಿದೆ. ಯಾವ ಭಾರತದ ವಿರುದ್ಧ ಕಾಲ್ ಕೆರ್ಕೊಂಡು ನಿಂತಿರ್ತಿತ್ತೋ ಬಾಂಗ್ಲಾ, ಅಂತ ಬಾಂಗ್ಲಾದಲ್ಲಿ ಇವತ್ತು ಅರಾಜಕತೆ ತಾಂಡವಾಡ್ತಾ ಇದೆ. ಅದಕ್ಕೆ ರಕ್ಷಣೆ ಭಾರತವೇ ಕೊಡಬೇಕಾಗಿದೆ. ಹಾಗಾಗಿ ಭಾರತದ ವಿರುದ್ಧ ತೊಡೆ ತಟ್ಟಿದ್ರೆ ಆ ದೇಶದ ಅಸ್ತಿತ್ವವೇ ಕಳೆದೋಗುತ್ತೆ. ಇವತ್ತು ಯಾವ ಪಾಕಿಸ್ತಾನಕ್ಕೆ ಸೇರಿದಂತಹ ಭೂಭಾಗಗಳಿದೆ, ಗಾಂಧಾರ ಮುಂಚೆ ಇದ್ದಂತಹ ಬಾಲ್ಗಿಟ್ ಮತ್ತು ಗಿಲ್ಕಿಸ್ತಾನ್ ಅಂತ ಯಾವ ಯಾವ ಪ್ರದೇಶಗಳಿದೆ, ಅಲ್ಲಿರುವಂತಹ ಜನ ಹೇಳ್ತಾ ಇದ್ದಾರೆ, ನಾವು ಭಾರತದ ಜೊತೆಗೆ ಸೇರ್ಕೊಳ್ತೀವಿ, ಪಾಕಿಸ್ತಾನದಿಂದ ಆಚೆ ಬರಬೇಕು, ನಾವು ನಮಗೆ ಪಾಕಿಸ್ತಾನದ ಅಧಿಕಾರ ಬೇಡ, ನಮಗೆ ಭಾರತದ ಜೊತೆ ಸೇರಿಸಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಈ ಕೂಗು ಅಲ್ಲಲ್ಲಲ್ಲಿ ಶುರು ಆಗ್ತಾ ಇದೆ. ಪಾಕಿಸ್ತಾನದ ವ್ಯಕ್ತಿಗಳು ಹೇಳ್ತಾರೆ, ನಾವು ಭಾರತದಲ್ಲಿ ಇರಬೇಕಾಗಿತ್ತು ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಈ ಇವತ್ತು ಈ ರೀತಿಯ ಮಾನಸಿಕತೆ ಪಾಕಿಸ್ತಾನದಲ್ಲಿ ಮತ್ತು ಬಾಂಗ್ಲಾದಲ್ಲಿ ಶುರುವಾಗ್ತಾ ಇದೆ. ಆದರೆ ಇಲ್ಲಿರುವಂತಹ ಮುಸಲ್ಮಾನರು ಇವರ ನಿಷ್ಠೆ, ಇವರ ಶ್ರದ್ಧೆ, ಇವರ ಬದ್ಧತೆ ಯಾರಿಗೆ ಅಂತ ಯೋಚನೆ ಮಾಡಬೇಕಾಗಿದೆ. ಹಿಂದೂ ಸಮಾಜ ಇದೆಲ್ಲವನ್ನ ಗಮನಿಸ್ತಿರ್ತೆ. ಬೋಲೋ ಭಾರತ್ ಮಾತಾ ಕಿ ಅಂತ ಹೇಳಿದಾಗ ಜೈ ಅನ್ನುವಂಥದ್ದು ಈ ದೇಶದ ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಈ ಭಾರತ ಮಾತೆ ಅಂತ ಹೇಳಿದ್ರೆ ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರಿಶ್ಚಿಯನ್ರಿಗೂ ಸಹ, ಮುಸಲ್ಮಾನರಿಗೂ ಸಹ, ಇಲ್ಲಿರುವಂತಹ ಪ್ರತಿಯೊಬ್ಬ ಭಾರತೀಯನಿಗೂ ಸಹ ಭಾರತ ಮಾತೆನೆ. ಹಾಗಾಗಿ ಭಾರತ್ ಮಾತಾಕಿ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಜೈ ಅನ್ಬೇಕು. ಒಂದೇ ಅಂತ ಹೇಳಿದ್ರೆ ಮಾತರಂ ಅನ್ನುವಂತಹ ಒಂದು ಘೋಷಣೆ ಮೊಳಗಬೇಕು. ಮೂವತ್ತ ಮೂರು ಕೋಟಿ ದೇವ ದೇವತೆಗಳನ್ನ ಪೂಜಿಸುವಂತಹ ಹಿಂದೂಗಳಿಗೆ ಇನ್ಯಾವುದೋ ದೇವರುಗಳು ಹೊರೆ ಆಗೋಲ್ಲ. ನಾವು ಅವರನ್ನೂ ಸಹ ಒಪ್ಕೊಳ್ತೀವಿ. ಆದರೆ ಮೊದಲು ನೀವೆಲ್ಲರೂ ಸಹ ಭಾರತವನ್ನು ಒಪ್ಕೊಳ್ಬೇಕು, ಭಾರತೀಯತೆಯನ್ನು ಒಪ್ಕೊಳ್ಬೇಕು. ಭಾರತ ಅಂದ್ರೆ ಅದು ಹಿಂದುತ್ವ. ಹಿಂದುತ್ವ ಅನ್ನೋದು ಈ ದೇಶದ ಮೂಲ ಮಂತ್ರ. ಹಿಂದುತ್ವ ಅನ್ನುವುದು ಈ ದೇಶದ ರಾಷ್ಟ್ರೀಯತೆ. ಇದು ಯಾವುದೋ ಕೋಮುವಾದ ಅಲ್ಲ. ಯಾಕೆ ಅಂದ್ರೆ ಹಿಂದೂ ಒಬ್ಬನೇ ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚ ಚೆನ್ನಾಗಿರಬೇಕು ಅನ್ನುವಂಥದ್ದು ಹೇಳೋದು. ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಕುಟುಂಬ ಅಂತ ಹೇಳುವಂಥವನು ಹಿಂದೂ ಮಾತ್ರ. ಹಿಂದುತ್ವದ ಮಂತ್ರವೇ ಎಲ್ಲರೂ ಚೆನ್ನಾಗಿರಬೇಕು, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಎಲ್ಲರೂ ಚೆನ್ನಾಗಿರಲಿ ಅನ್ನುವಂತಹ ಘೋಷಣೆಯನ್ನ ಹೇಳ್ತಾನೆ ಅಂದ್ರೆ ಅದು.